ನಮ್ಮ ಹೆಸರು ಗಂಗಾಧರ್ ಅಂತ ಸರ್.
ಏನು ಎಲೆಕ್ಷನ್ ನಿಂತ್ಕೊಂಡಿದ್ದೀರಾ?
ಒಂದು ಸರ್ ಎಲೆಕ್ಷನ್ಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ.
ಹಾಂ.
ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಎ ಟೂ ಅಲ್ಲಿ ನಾವು ಎ ಒನ್ನು ಎ ಟು ಎರಡೂ ಒಂದೇ ಇತ್ತು, ಆಯಿತಾ.
ಹಾಂ.
ಈಗ ನಾನು ಎ ಟೂ ಅಲ್ಲಿ ನಮ್ಮ ಜನಾಂಗ ಇದೆ, ಆಯಿತಾ.
ಹ್ಞೂ.
ಮುಸಲ್ಮಾನರಿದ್ದಾರೆ, ಗೌಡ್ರಿದ್ದಾರೆ, ಮತ್ತು ಎಸ್ ಸಿಗಳಿದ್ದಾರೆ, ಮತ್ತು ಕುರ್ಬಾಸ್ ಇದ್ದಾರೆ, ಮತ್ತು ಎಲ್ಲರೂ ಇದ್ದಾರೆ ಸರ್.
ಹ್ಞೂ. ಹ್ಞೂ.
ಎಲ್ಲ ಜಾತಿಗಳು ಇದ್ದಾವೆ, ಪುಳ್ಳಿಗರಿದ್ದಾರೆ, ಎಲ್ಲರೂ ಇದ್ದಾರೆ. ಏನೋ ನನಗೊಂದು ಪ್ರೀತಿ ವಿಶ್ವಾಸ ಇದೆ. ನಮ್ಗೆ ಯಾವತ್ತೂ ಪಾಪ ಅವರು ಕೈ ಬಿಟ್ಟಿಲ್ಲ. ಈ ವೇಮಗಲ್ ಜನತೆ ನಮ್ಗೆ ಅನ್ನ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಆಯ್ತಾ. ಈ ಚುನಾವಣೆಯಲ್ಲಿ ಬೆಳಿಬೇಕಂತ ಅವರೇ ಒಂದು ಆಶ್ವಾಸನೆ ಮಾಡ್ಬೇಕು, ನಮ್ಗೆ ಕೊಡಬೇಕು, ಆಯ್ತಾ. ನಮ್ಗೆಲ್ಲೋ ಒಂದ್ ಕಡೆ ಬೆಳೆಸ್ತಾರೆ ಅನ್ನೋದು ಒಂದು ನಮಗೆ ಒಂದು ಕಾನ್ಫಿಡೆನ್ಸ್ ಇದೆ, ಒಂದು ನನಗೊಂದು ಮನಸ್ಸು ಇದೆ. ನೋಡೋಣ, ಬಡವ್ರ ಮಕ್ಕಳನ್ನ ಬೆಳೆಸೇ ಬೆಳೆಸ್ತಾರ ಅನ್ನೋದು ಒಂದು ನಂಬಿಕೆಯ ಮೇಲೆ ನಾವು ಇವತ್ತು ನಾಮಿನೇಷನ್ ಹಾಕ್ಬಿಟ್ಟು ಬಂದಿದ್ದೀರಿ, ಆಯ್ತಾ. ವೇಮಗಲ್ ಜನತೆ ನಾವು ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಈ ಪ್ರೀತಿ ವಿಶ್ವಾಸ ಅವರಲ್ಲಿ ಯಾವಾಗೂ ಇರ್ತೀನಿ ನಾನು, ಆಯ್ತಾ. ಏನೇ ಒಂದು ಸಮಸ್ಯೆ ಆದ್ರೇನು ಮೊದಲನೇ ಬಾರಿಗೆ ಹೋಗಿ ಅವ್ರ ಮನೆಗಳ ಹತ್ರ ಅವ್ರ ಕೆಲಸ ಮಾಡ್ಕೊಡ್ತೀನಿ. ನಮ್ಮ ಸಮುದಾಯದವರು ನಾನು ಗುಡ್ಡಗಳಲ್ಲಿ ಪಾಪ ಮನೆಗಳು ಕಟ್ಕೊಂಡಿದ್ದಾರೆ, ಅವ್ರಿಗೊಂದು ಹಕ್ಕುಪತ್ರ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಕರೆಂಟಿನ ವ್ಯವಸ್ಥೆ, ನೀರಿಲ್ಲ, ಇನ್ನೊಂದಿಲ್ಲ, ಏನೂ ಇಲ್ಲ ಸರ್ ಅಲ್ಲಿ, ಆಯ್ತಾ. ನಾವು ಇದಕ್ಕೆ ಮುಂಚೆ ಐವತ್ತು ವರ್ಷದಿಂದ ನಾನು ಇದೇ ವಾರ್ಡಲ್ಲಿ ಕೆಲಸ ಎ ಬ್ಲಾಕಲ್ಲಿ ಎಲ್ರಿಗೂ ವೋಟ್ ಮಾಡ್ಕೊಂಡ್ ಬಂದಿದ್ರಿ, ಆಯ್ತಾ. ನಾಡಮೂರ್ತಿ ಆ ನಾಡಮೂರ್ತಿ ಆದ್ರೆ ನಮ್ಮ ಫೇವರ್ ಆಯಪ್ಪ, ಆಯ್ತಾ. ಹಂಗಾಗ್ಬಿಟ್ಟು ಅವ್ರಿಗೆ ನಮ್ಮ ನಮ್ಮ ಓಟ್ ಬಿತ್ತಂದ್ರೆ ಅವರೇ ಗೆಲ್ಲೋದು ಅಂತ ಡೆಫಿನೆಟ್ ತಿಳ್ಕೊಂಡ್ಬಿಡ್ತಾ ಇದ್ರು. ಎಲ್ಲಾ ಸಮುದಾಯದವ್ರಿಗೂ ನಾವು ವೋಟ್ ಮಾಡಿದ್ರಿ. ಈ ಸರಿ ನಮ್ಮನ್ನ ಯಾರು ಗುರ್ಸ್ಲಿಲ್ಲ, ಮೂರ್ ಪಾರ್ಟಿಯವರು ಯಾರು ಗುರ್ಸ್ಲಿಲ್ಲ. ಈ ಕಡೆ ವರ್ತೂರ್ ಪ್ರಕಾಶ್ ಅವರು ಗುರ್ಸ್ಲಿಲ್ಲ, ಈ ಕಡೆ ಸಿ ಎಂ ಆರ್ ಹರೀಶ್ ಅನ್ನು ಗುರ್ಸ್ಲಿಲ್ಲ, ಈ ಕಡೆ ನಮ್ಮ ನಮ್ಮ ಶಾಸಕರೇ ನಮ್ಮನ್ನು ಗುರ್ಸ್ಲಿಲ್ಲ.
ನೀವು
ಆದ ಕಾರಣದಿಂದ ನಾನು ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಹಾಕಿದ್ದೀನಿ, ಆಯ್ತಾ. ನನಗೆ ಒಂದು ಬೆಂಬಲ ಇದೆ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದರು ಒಂದು ಬೆಂಬಲ ಇದೆ. ಆ ಬೆಂಬಲದಿಂದ ನಾನು ನಾಮಿನೇಷನ್ ಹಾಕಿದ್ದೀನಿ. ಒಂದು ನಾ ಇದು ಮಾಡಿಕೊಂಡು ಗೆಲ್ಲಿ ಎಲ್ಲೋ ಒಂದ್ ಕಡೆ ನಾನು ಕೈ ಬಿಡಲ್ಲ ಅನ್ನೋದು ಒಂದು ನನಗೆ ಮೈಂಡಲ್ಲಿ ಇದೆ. ಆದ್ರೆ ನೋಡೋಣ, ದೇವರಿದೆ, ದೇವರಿದ್ದಾನೆ, ಏನು ಮಾಡೋಕ್ಕಾಗಲ್ಲ, ಆಯ್ತಾನೆ. ಸೋಲ್ಸೋದು ಇದೆ ಅವ್ರ ಕೈಯಲ್ಲೇ ಇರ್ತದ, ಗೆಲ್ಸೋದು ಅವ್ರ ಕೈಯಲ್ಲೇ ಇರ್ತದ. ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ಬಿಟ್ಟು ಒಂದು ಇದಿದೆ. ನೋಡೋಣ, ಪ್ರೀತಿ ವಿಶ್ವಾಸ ಅವ್ರ ಹತ್ರ ಹೋಗಿ ಯಾವತ್ತು ಮ ಇನ್ನ ಹಬ್ಬದ ದಿವಸದಿಂದ ಶುಕ್ರವಾರದಿಂದಾನೇ ಒಂದು ಮತಯಾಚನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಪ್ರಯತ್ನ ಪಟ್ಕೊಂಡಿದ್ದೀರಿ, ಆಯ್ತಾ. ನಾವಾದ್ರೆ ನಾವು ಯಾವ ಸಮುದಾಯಕ್ಕೂ ನಾವು ವೋಟ್ ಮಾಡಿಲ್ಲ ಅಂತ ಹೇಳಿಲ್ಲ, ಎಲ್ಲಾ ಸಮುದಾಯದವ್ರನ್ನೂ ನಾವು ಗೆಲ್ಸಿದ್ರಿ. ನಮ್ಮ ಜನಾಂಗದ ವೋಟ್ ಮೇಲೆನೆ ಎಲ್ಲರೂ ಗೆದ್ದಿದ್ದಾರೆ. ಮುಸಲ್ಮಾನ್ ಗೆದ್ದಿದ್ದಾರೆ, ಪಳ್ಳಿಗರು ಗೆದ್ದಿದ್ದಾರೆ, ಆ ನಮ್ಮ ಗೌಡರು ಗೆದ್ದಿದ್ದಾರೆ, ಕುರುಬರು ಗೆದ್ದಿದ್ದಾರೆ, ಎಲ್ಲರೂ ಗೆದ್ದಿದ್ದಾರೆ. ನಮ್ಗೆ ಇದೊಂದು ಅವಕಾಶ ಅಲ್ವಾ? ನಾವು ನಾವು ಗುರ್ಸ್ಕೊಳೋದು ಬೇಡ, ನಾವು ಹಿಂಗೆ ಇದ್ಬಿಡೋಣ, ಅಲೆಮಾರಿಗಳಾಗೆ ಇದ್ಬಿಡೋಣ, ಆಯ್ತಾ? ನಮ್ಮ ಸಮುದಾಯನೂ ಎತ್ತಬೇಕಲ್ವಾ, ಗುರುತಿಸ್ಬೇಕಲ್ವಾ ಜನ. ಅದಕ್ಕೆ ಇವತ್ತು ನಾಮಿನೇಷನ್ ಹಾಕಿದ್ದೀನಿ. ನನಗೆ ದಯಮಾಡಿ ಅದೊಂದು ಅವಕಾಶ ಮಾಡ್ತಾರೆ ಅನ್ನೋದೊಂದು ಭರವಸೆ ಇದೆ, ನೋಡೋಣ ಸರ್.
ಇದಿಷ್ಟು ವರ್ಷಗಳಿಂದ ಯಾವ ಪಕ್ಷದಲ್ಲಿದ್ದೀರಿ ನೀವು?
ಅಣ್ಣ, ನಾನು ಇಷ್ಟು ಪಕ್ಷ, ನಮ್ಮ ಪಕ್ಷ ಭೇದ ಬಾಧ ಯಾವುದೂ ಇಲ್ಲಣ್ಣ. ನಮ್ಗೆಲ್ಲರೂ ಬೇಕು, ಊರಿನ ಜನ ಎಲ್ಲರೂ ಬೇಕು ನಮ್ಗೆ, ಅರ್ಥ ಆಯ್ತಾ? ಅವ್ರು ಆ ಪಕ್ಷದವ್ರು ಈ ಪಕ್ಷದವ್ರು ಅಂತ ನಾವೇ ವೋಟ್ ಮಾಡಿಲ್ಲ, ಆಯ್ತಾ? ಎಲ್ಲರನ್ನೂ ಸರಿಸಮಾನವಾಗಿ ನಾವು ವೋಟ್ ಮಾಡ್ಕೊಂಡ್ ಬಂದಿದ್ರಿ, ಆಯ್ತಾ? ಎಲ್ಲರನ್ನೂ ಗೆಲ್ಸ್ಕೊಂಡ್ ಬಂದಿದ್ರಿ. ಗ್ರಾಮ ಪಂಚಾಯತ್ ಎಲೆಕ್ಷನ್ ಇಂದ ಗೆಲ್ಸ್ಕೊಂಡ್ ಬಂದಿದ್ರಿ ನಾವು. ನಮ್ಮ ವೋಟ್ ಎಲ್ಲಿ ಬಿದ್ರೆ ಅವರೇ ಗೆಲ್ಲೋದು, ವಿನ್ನು. ಈ ತರ ನಾವು ಮಾಡ್ಕೊಂಡ್ ಬಂದಿದ್ರಿ ಸರ್ ನಾವು.
ಅಲ್ಲ, ನೀವು ಕೇಳ್ಬೋದಾಗಿತ್ತಲ್ಲ ಯಾರೋ ಬೇರೆ ಪಕ್ಷಗಳನ್ನ, ನಮ್ಗೆ ಟಿಕೆಟ್ ಕೊಡಿ ನಮ್ಮ ಜನಾಂಗಕ್ಕೆ ಅಂತ.
ಅಣ್ಣ, ಗುರ್ಸ್ಬೇಕಲ್ಲಣ್ಣ, ಗುರ್ಸೋದಕ್ಕೆ ನಮ್ಮನ್ನ ನಾವು ಎಲ್ಲೋ ಒಂದು ಮೂಲೆಯಲ್ಲಿ, ಯಾಕಂದ್ರೆ ನಾವು ಇದು ಕಟ್ಟೆ ಕಡಿನ ಸಮುದಾಯ ಪಾಪ ಇನ್ನ ಗುಟ್ಟಗಳಲ್ಲೇ ಸಾರ್. ಒಬ್ಬ ಒಬ್ಬ ಲೀಡರ್ ಆದ್ರೂ ಯಾರಾದ್ರೂ ನಮ್ಗೆ ಏನಾದ್ರು ಕೆಲಸ ಮಾಡ್ಕೊಟ್ಟಿದ್ದಾರಾ? ಆದ್ರೆ ಆ ಎ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಜನರಿಗೆ ಗೊತ್ತು ಯಾರು ಏನೇನ್ ಮಾಡಿದ್ದಾರೆ, ಯಾರಿಗೇನು ಮಾಡಿಲ್ಲ ಅಂತ ಎಲ್ರಿಗೂ ಗೊತ್ತು, ಜನಕ್ಕೆ ಗೊತ್ತು. ನಾವಿನ್ನು ಅದರಲ್ಲಿ ಎರಡು ಮಾತು ಹೇಳಂಗಿಲ್ಲ ಸರ್ ನಾವು. ಇಷ್ಟೇ ಸರ್ ನಮ್ದು.